ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ third promo release ಆಗಿದೆ. ಈ ಥರ್ಡ್ ಪ್ರೋಮೋದಲ್ಲಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಕಳಪೆ ಸಿಕ್ಕಿದೆ. ಅಂದ್ರೆ ಈ ಸರಿ ಜೋಡಿಯಾಗಿ ಕಳಪೆ ಆಗಿದ್ದಾರೆ. ಯಾರ್ಯಾರಂದ್ರೆ ತ್ರಿವಿಕ್ರಮ್ ಮತ್ತೆ ಚೈತ್ರ ಕುಂದಾಪುರ್ ಅವರು. ಇಲ್ಲಿ ನನಗೆ ಯಾಕೆ ನಮ್ಮ ತ್ರಿವಿಕ್ರಮ್ ಅವರಿಗೆ ಕಳಪೆ ಕೊಟ್ಟರು ಅಂತ ಗೊತ್ತಿಲ್ಲ, ಏನ್ ಕಾರಣ ಕೊಟ್ಟಿದ್ದಾರೆ ಅಂತ ನಾವು ಎಪಿಸೋಡಲ್ಲೇ ನೋಡ್ಬೇಕು. ಓಕೆ, ಈ ವೀಕು ವಿಡಿಯೋ ಮಾಡೋತ್ತಿಗೆ ನಾನೆಲ್ಲ ನಿಮಗೊಂದು ವಿಷಯ ಮೆನ್ಷನ್ ಮಾಡಿ ಹೇಳಿದ್ದೀನಿ. ತ್ರಿವಿಕ್ರಮ್ ಅವ್ರು ಯಾಕೋ ಸಂಡೇ ಎಪಿಸೋಡ್ ಆದ ನಂತರ ತುಂಬ ಡಲ್ ಆಗಿದ್ರು, ತುಂಬ ಮಂಕಾಗಿದ್ರು, ಮೌನಕ್ಕೆ ಜಾರಿದ್ರು ಅಂತಾನೆ ಹೇಳ್ಬೋದು. ಯಾಕೋ ಅವರಿಗೆ ಆಸಕ್ತಿನೇ ಇರಲಿಲ್ಲ. ಅಂದರೆ ಯಾವುದನ್ನೂ ಕೂಡ ಮಾಡುವ ಆಸಕ್ತಿ ಇರಲಿಲ್ಲ. ಇಲ್ಲಿ ಕೆಲವೊಂದು ವಿಷಯ ನೋಡೋದಾದ್ರೆ ಗೌತಮಿ ಅವರು ಡಾಮಿನೇಟಿಂಗ್ ಮಾಡಿದ್ರ ತ್ರಿವಿಕ್ರಮ್ ಅವರಿಗೆ. ತ್ರಿವಿಕ್ರಮ್ ಅವರು ಗೌತಮಿ ಟೀಮಿಗೆ ಬಂದ ನಂತರ ಸ್ವಲ್ಪ ಡಲ್ ಆದ್ರು. ಯಾಕೆ ಅಂತಂದ್ರೆ ಅಲ್ಲಿ ಗೌತಮಿ ತನ್ನ ಮಾತೇ ನಡಿಬೇಕು ಅನ್ನೋ ಒಂದು ಇದರಲ್ಲಿ ಏನಾದರೂ ತ್ರಿವಿಕ್ರಮ್ ಅವ್ರನ್ನ ಆಯ್ತಾ ಸ್ವಲ್ಪ ಡಾಮಿನೇಟ್ ಮಾಡಿದ್ರ. ಅದಲ್ಲದೇನೆ ಏನಾದರೂ ನಮ್ಮ ಸುದೀಪ್ ಸರ್ ಅವರು ಸ್ಯಾಟರ್ಡೆ ಎಪಿಸೋಡಲ್ಲಿ ಏನು ಬೈದ್ರಲ್ವಾ ನಮ್ಮ ತ್ರಿವಿಕ್ರಮ್ ಅವರಿಗೆ, ಅದನ್ನೇನಾದರೂ ಮನ್ಸಿಗೆ ತಗೊಂಡ್ರ ಗೊತ್ತಿಲ್ಲ. ಅವರು ಸಂಡೇ ಸ್ಯಾಟರ್ಡೆ ಎಪಿಸೋಡ್ ಆದ ನಂತರ ತುಂಬ ಮಂಕಾಗಿದ್ದಾರೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನಾನು ತುಂಬ ವಿಡಿಯೋಗಳಲ್ಲೂ ಹೇಳಿದೆ, ಯಾಕೋ ತುಂಬ ಡಲ್ ಆಗಿದ್ದಾರೆ, ತುಂಬ ಸಪ್ಪೆ ಆಗಿ ಕೂತಾರೆ, ಇಲ್ಲ ಜಿಮ್ ಮಾಡ್ತಾ ಇರ್ತಾರೆ, ಇಲ್ಲಾಂದ್ರೆ ಆ ಹೊರಗಡೆ ಗಾರ್ಡನಲ್ಲಿ ಕೂತಿರ್ತಾರೆ, ಇಲ್ಲ ಭವ್ಯಗೌಡನ ಜೊತೆ ವಾಕ್ ಮಾಡ್ತಾ ಇರ್ತಾರೆ ಅಂತ ಗೊತ್ತಿಲ್ಲ ನನಗೆ. ನಾನು ತ್ರಿವಿಕ್ರಮ್ ಅವ್ರನ್ನ ಡೇ ಒನ್ನಿಂದ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಅಂದರೆ ಲಾಂಚಿಂಗ್ ಡೇ ಇಂದ ತ್ರಿವಿಕ್ರಮ್ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಕನಸುಗಳು ಮತ್ತು ಬಂದಂತಹ ತ್ರಿವಿಕ್ರಮ್ ಅವರು ಬಿಗ್ ಬಾಸಿಗೆ, ಬಿಗ್ ಬಾಸಲ್ಲಿ ಏನಾದರೂ ಒಂದು ನಾನು ಮಾಡಬೇಕು ಅಂತ ಬಂದಂತಹ ತ್ರಿವಿಕ್ರಮ್ ಅವರು ಯಾಕೋ ಸೈಲೆಂಟ್ ಆದರು, ಯಾಕೋ ತುಂಬ ಆಯಿತಾ ರಿಸರ್ವ್ಡ್ ಆಗ್ತಾ ಇದ್ದಾರೆ, ತುಂಬ ಒಂಥರ ಹೆಂಗೆ ಅಂತಂದರೆ ಅವ್ರ ಪಾಡಿಗೆ ಅವ್ರು ಇರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ನನ್ಗನ್ಸೋ ಪ್ರಕಾರವಾಗಿ ನೋಡೋಣ, ಮುಂದಿನ ವೀಕಲ್ಲಿ ಏನಾದರೂ ಅವ್ರ ಪೇರೆಂಟ್ಸು ಅಂದರೆ ಅವ್ರ ಮದರು ಇಲ್ಲ ಅವ್ರ ಸಿಸ್ಟ್ರೋ ಬಂದು ಏನಾದರೂ ಒಂದು ಐಡಿಯಾ ಕೊಡ್ತಾರಾ, ಇಲ್ಲಿ ಏನು ಅಂತ ತಿಳ್ಕೊಬೇಕು. ಯಾಕೆಂದರೆ ತುಂಬ ಮಂಕಾಗಿದ್ದಾರೆ ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅವರಿಗೆ ಒಂದು ಆ ಅನಲೈಸ್ಗೆ ಸಿಗ್ತಾ ಇಲ್ಲ ಗೇಮು. ಅಂದರೆ ಅವರೇನು ತಲೆಯಲ್ಲಿ ನೂರೆಂಟು ಹಿಡ್ಕೊಂಡು ಯೋಚನೆ ಮಾಡ್ತಾ ಇದ್ದಾರಲ್ಲ, ಅದು ಅವರಿಗೆ ಎಲ್ಲೋ ಒಂದು ಕಡೆ ಏನೋ ಅನ್ನಿಸ್ತಾ ಇದೆ. ಅವ್ರಿಗೆ ಒಳಗಡೆ ಏನೋ ಒಂದು ಗಟ್ಸ್ ಫೀಲ್ ಬರ್ತಾ ಇದೆ. ಅಂದರೆ ನಾನು ಏನೇ ಈ ಥರ ಎಷ್ಟೇ ನಾನು ಕಷ್ಟಪಟ್ಟು ಗೇಮ್ ಆಡಿದ್ರು ಕೂಡ ಯಾಕೋ ಗೇಮ್ ನನ್ನ ಕೈಗೆ ಸಿಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆಯೋ ಇಲ್ವೋ, ಅವರಿಗೆ ಇನ್ನೇನೋ ಬೇರೆ ಥರ ಅನ್ನಿಸ್ತಾ ಇದೆಯೋ ಗೊತ್ತಿಲ್ಲ, ತುಂಬ ಡಲ್ ಆಗ್ತಾ ಇದ್ದಾರೆ. ಒಂದು ತ್ರಿವಿಕ್ರಮ್ ಅವರು ಡಲ್ ಆಗೋದ್ರಿಂದ ಪ್ಲಸ್ ಯಾರಿಗೆ ಅಂದರೆ ಶಿಶಿರ್ ಅವರಿಗೆ. ನೀವು ಇದನ್ನೊಂದು ಬರೆದಿಟ್ಕೋಬೇಕು, ನಮ್ಮ ತ್ರಿವಿಕ್ರಮ್ ಡಲ್ ಆದರೆ ಶಿಶಿರ್ ಅವರಿಗೆ ಅದ್ರದ್ದು ಬೆನಿಫಿಟ್ಸ್ ಹೋಗುತ್ತೆ. ಅದೇ ರೀತಿ ಯಾರ್ಯಾರು ನಾವು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂದವರು ಇವಾಗೆಲ್ಲ ಸೈಡ್ ಆಗ್ತಾ ಇದ್ದಾರೆ. ಉಗ್ರ ಮಂಜು ಅವ್ರನ್ನ ನಾನು ಹೆಂಗ್ ನೋಡಿದ್ದೆ ಗೊತ್ತಾ? ಒಂದು ಸೈನಿಕ ಥರ ನೋಡಿದ್ದೆ, ತುಂಬ ಚೆನ್ನಾಗಿ ಗೇಮ್ ಮಾಡ್ತೀನಿ. ಉಗ್ರ ಮಂಜು ಅವರು ಕೂಡ ಗೌತಮಿ ಬಗ್ಗೆ ತಲೆ ಕೆಡಿಸ್ಕೊಂಡು ಅವರು ಕೂಡ ಯಾಕೋ ಸೈಡಿಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಯಾರು ಗೊತ್ತಾ ಈ ಒಂದು ಸ್ಟ್ಯಾಂಡಪ್ ತಗೊಂತಾ ಇರೋದು? ಈಗ ಗೇಮಲ್ಲಿ ತುಂಬ ಚೆನ್ನಾಗಿ ಆಡ್ತಿರೋರು ಯಾರು ಅಂತಂದರೆ ಧನ್ರಾಜ್ ಅವರು, ಹನುಮಂತ್ ಅವರು, ಆಯಿತಾ, ಶಿಶಿರ್ ಅವರು, ಇವರೆಲ್ಲ ಟೇಕಪ್ ತಗೊಂತಾ ಇದ್ದಾರೆ. ಮೊದಲು ಡೇ ಒನ್ನಿಂದ ತುಂಬ ಚೆನ್ನಾಗಿ ಆಡ್ಕೊಂಡು ಬಂದಂತಹ ಉಗ್ರ ಮಂಜು ಮತ್ತು ತ್ರಿವಿಕ್ರಮು ಯಾಕೋ ಸ್ವಲ್ಪ ಡಲ್ ಆಗ್ತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ನಾನು ಒಂದು ವಿಷಯ ಹೇಳೋಕ್ಕಂತೂ ಇಷ್ಟಪಡ್ತೀನಿ. ತ್ರಿವಿಕ್ರಮ್ ಅವರಿಗೆ ಆಯಿತಾ ಆ ಕಂಫರ್ಟ್ ಝೋನು ಆಯಿತಾ ಬಿಟ್ಟು ಒಂದು ಹೊರಗಡೆ ಕರ್ಕೊಂಡು ಬರೋ ಅಂಥವ್ರು ಬೇಕು. ಅಂದರೆ ಅವರು ಭವ್ಯಗೌಡನ ಜೊತೆ ಮಾತಾಡ್ತಾರೆ ಇದ್ರು ಭವ್ಯಗೌಡ ಒಂದು ಚೈಲ್ಡ್ ಚಪಾತಿ ಆಯಿತಾ. ಪಾಪ ತ್ರಿವಿಕ್ರಮ್ ಅವರು ಒಂದು ತಂಗಿ ಥರನೋ ಏನೋ ಒಂದು ಕೇರ್ ಮಾಡ್ತಾರೆ ಭವ್ಯಗೌಡನ. ಅಷ್ಟು ಬಿಟ್ಟರೆ ಭವ್ಯಗೌಡ ಯಾವತ್ತೂ ಕೂಡ ತ್ರಿವಿಕ್ರಮ್ ಅವರಿಗೆ ಒಂದು ಬೂಸ್ಟಾಗಿ ಯಾವತ್ತೂ ಇಲ್ಲ, ಅಂದರೆ ಎನ್ಕರೇಜ್ ಮಾಡೋದು ಯಾವತ್ತೂ ಇಲ್ಲ, ಸರಿನಾ? ಹಂಗಾಗಿ ತ್ರಿವಿಕ್ರಮ್ ಅವರಿಗೆ ಯಾರಾದರೂ ಒಂದು ಎನ್ಕರೇಜ್ಮೆಂಟ್ ಕೊಡೋರು ಬೇಕು. ಅವರಿಗೆ ಕೆಲವೊಂದು ತಲೆಯಲ್ಲಿ ಇಟ್ಕೊಂಡವರು ಸ್ವಲ್ಪ ಥಿಂಕ್ ಮಾಡ್ತಿದ್ದಾರೆ, ಅಂದರೆ ಏನಾಗ್ಬೋದು, ನಾನು ವಿನ್ ಆಗ್ತೀನೋ ವಿನ್ ಆಗಲ್ವೋ, ಇಲ್ಲ ಏನು ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸಂಡೇ ಸ್ಯಾಟರ್ಡೆ ಎಪಿಸೋಡ್ ಆದ ನಂತರ ಅವ್ರಿಗೆ ಅವ್ರ ಒಳಗಡೆನೆ ಅವ್ರಿಗೆ ಏನೋ ಒಂಥರ ನೋವು ಸ್ಟಾರ್ಟ್ ಆಗಿದೆ. ಯಾಕೆಂದ್ರೆ ನಾನು ತುಂಬ ನೋಡ್ತಾ ಇದ್ದೀನಿ ಈ ವೀಕೆಲ್ಲ, ತುಂಬ ಒಂಥರ ಮೌನಕ್ಕೆ ಜಾರಿದ್ದಾರೆ. ಅದಲ್ಲದೆ ಮನಸ್ಸು ಬಿಟ್ಟು ಮಾತಾಡುವಂತಹ ವ್ಯಕ್ತಿನೂ ಕೂಡ ಅಲ್ಲ ತ್ರಿವಿಕ್ರಮ್ ಅವರು. ಅಂದರೆ ಮನಸ್ಸಲ್ಲೇ ಎಲ್ಲ ಇಟ್ಕೊಳೋ ಅಂಥ ವ್ಯಕ್ತಿ, ಮನ್ಸು ಬಿಟ್ಟು ಮಾತಾಡಿದರೆ ಎಲ್ಲ ಸರಿ ಹೋಗುತ್ತೆ. ಬಟ್ ಈ ವೀಕಲ್ಲಿ ತ್ರಿವಿಕ್ರಮ್ ಅವರಿಗೆ ಕಳಪೆ ಕೊಟ್ಟಿದ್ದಾರೆ ಅಂದರೆ ಆ ಕಳಪೆ ಕೊಟ್ಟವ್ರು ಯಾರು ಅಂತಲೂ ನೋಡೋಣ, ಕಾರಣ ಏನು ಅಂತಲೂ ನೋಡಿದರೆ ನಮ್ಗೆ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಅದಲ್ಲದೆ ತ್ರಿವಿಕ್ರಮ್ ಅವರು ಎಲ್ಲೆಲ್ಲಿ ಎಡುತ್ತಾ ಇದ್ದಾರೆ ಅನ್ನೋದನ್ನ ನಾನು ನಿಮಗೆ 3 ವೀಕಿಂದನೂ ಹೇಳ್ತಾ ಬರ್ತಾ ಇದ್ದೀನಿ. 3 ವಾರದಿಂದನೂ ತ್ರಿವಿಕ್ರಮ್ ಎಲ್ಲೆಲ್ಲಿ ಎಡುತ್ತಿದ್ದಾರೆ ಅಂತ. ರಜತ್ ಬಂದಾದ ನಂತರ ಸ್ವಲ್ಪ ತ್ರಿವಿಕ್ರಮ್ ಅವರು ಬ್ಯಾಕ್ಔಟ್ ಆದರು, ಹಿಂದೆ ಹೋದ್ರು. ಅದು ಮಾಡಿದ ಮೊದಲನೇ ತಪ್ಪು. ಯಾಕೆ ಹೋಗ್ಬೇಕು ಅವ್ರು ಬ್ಯಾಕು? ರಜತ್ ಅವ್ರನ್ನ ಎದುರಿಸೋ ಶಕ್ತಿ ತ್ರಿವಿಕ್ರಮ್ ಅವ್ರಿಗಿಲ್ವಾ? ಎದುರಿಸಿ ನಿಲ್ಬೇಕಿತ್ತು. ರಜತ್ ಅವ್ರ ಜೊತೆ ಇವ್ರು ಹೆಂಗಾಗಿದ್ದಾರೆ ಅಂದ್ರೆ, ರಜತ್ ಫ್ರಂಟಲ್ಲಿ ಇದ್ದಾರೆ, ತ್ರಿವಿಕ್ರಮ್ ಹಿಂದೆ ಇದ್ದಾರೆ. ಅಂದ್ರೆ ಇವರಿಗೆ ಅಂದ್ರೆ ರಜತ್ ಹಿಂದ್ಗಡೆ ತ್ರಿವಿಕ್ರಮ್ ಇದ್ದಾರೆ. ಹಾಗಾಗಿ ತ್ರಿವಿಕ್ರಮ್ ಸ್ಟಾರೇ ಬಿದ್ದೋಯ್ತು ರಜತ್ ಬಂದ್ಮೇಲೆ. ಅದೇ ತ್ರಿವಿಕ್ರಮ್ ಏನ್ ಮಾಡ್ಬೇಕಿತ್ತು ಅಂದ್ರೆ ಆಪೋಸಿಟ್ ಆಗಿ ನಿಂತ್ಕೋಬೇಕಿತ್ತು, ರಜತ್ತಿಗೆ ಆಪೋಸಿಟ್ ಆಗಿ ನಿಂತ್ಕೋಬೇಕಿತ್ತು. ಆವಾಗ ತ್ರಿವಿಕ್ರಮ್ನ ನೋಡೋಕೆ ಇನ್ನೂ ಇಷ್ಟ ಆಗೋದು ಎಲ್ಲರಿಗೂ ಕೂಡ. ಅದಲ್ಲದೆ ನೋಡಿ, ರಜತ್ಗೆ ಆಪೋಸಿಟ್ ಆಗಿ ನಿಂತ್ಕೊಂಡಂತಹ ಧನರಾಜ್ ಅವರು ಇವತ್ತು ಟಾಪಲ್ಲಿದ್ದಾರೆ, ಆಪೋಸಿಟ್ ಆಗಿ ನಿಂತ್ಕೊಂಡಂತ ಹನುಮಂತು ಟಾಪಲ್ಲಿದ್ದಾರೆ. ಯಾವಾಗ ನಮ್ಮ ತ್ರಿವಿಕ್ರಮ್ ಅವರು ರಜತನ್ನ ಎದುರಾಕಣದೇನೆ ರಜತನ ಹತ್ರ ಕೈ ಜೋಡಿಸಿದ್ರು, ಅಲ್ಲೇ ಅವರಿಗೆ ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಯಾವಾಗಲೂ ಅಷ್ಟೇನೆ ಆಯ್ತಾ, ನೀವು ಒಂದು ಸ್ಟ್ರಾಂಗ್ ವ್ಯಕ್ತಿ ಜೊತೆ ಕೈ ಜೋಡಿಸ್ಬಾರ್ದು, ಸ್ಟ್ರಾಂಗ್ ಇರುವಂಥ ಕಂಟೆಸ್ಟೆಂಟ್ ಜೊತೆ ಯುದ್ಧಕ್ಕೆ ನಿಲ್ಬೇಕು. ನೀವು ಅದನ್ನು ಬಿಟ್ಬಿಟ್ಟು ಸ್ಟ್ರಾಂಗ್ ಇರುವಂತಹ ಕಂಟೆಸ್ಟೆಂಟ್ ಜೊತೆ ನೀವು ಹಿಂದೆ ಆದಾಗ ಏನಾಗುತ್ತೆ, ನಿಮ್ಮ ಒಂದು ಸ್ಟಾರ್ ಬಿದ್ದೋಗುತ್ತೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್ ಮಾಡಿದ ತಪ್ಪೇ ಇಷ್ಟು, ಏನು ಗೊತ್ತಾ, ಉಗ್ರ ಮಂಜು ಅವರಿಗೂ ಅವ್ರು ಆಪೋಸಿಟಾಗಿ ನಿಲ್ಲಿಲ್ಲ. ಅದೇ ರೀತಿ ರಜತ್ ಅವರಿಗೂ ಅವ್ರು ಆಪೋಸಿಟಾಗಿ ನಿಲ್ಲಿಲ್ಲ. ಅವ್ರು ಏನು ಮಾಡಿದ್ರು ಅಂದರೆ, ಓಕೆ ನಾನು ಮೈಂಡ್ಗೆ ಮಾಡ್ತೀನಿ ಅಂತ ಸ್ವಲ್ಪ ಆಟದಿಂದ ಅವ್ರ ದಾರಿನ ಬೇರೆ ಮಾಡಿದ್ರು ಅಂತ ಕಾಣುತ್ತೆ. ಅದು ಇವತ್ತು ಅವರು ಕಳಪೆ ತಗೊಂಡು ಇವತ್ತು ಜೈಲಿಗೆ ಹೋಗಂಗಾಯಿತು. ನನಗೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಈಗಲೂ ಕೂಡ ಒಂದು ಒಳ್ಳೆ ಒಪಿನಿಯನ್ ಏನಿದೆ ಅಂದರೆ, ಅವ್ರು ಮತ್ತೆ ಬೌನ್ಸ್ ಬ್ಯಾಕ್ ಹಾಕಬೇಕು, ಆಯಿತಾ? ಅವ್ರು ಮತ್ತೆ ಬರಬೇಕು ಆಟಕ್ಕೆ, ಅಖಾಡಕ್ಕೆ ಇಳಿಬೇಕು. ಅವರು ಅಖಾಡಕ್ಕೆ ಇಳಿದು ಅವ್ರು ಏನು ಅನ್ನೋದನ್ನ ಅವ್ರು ಪ್ರೂವ್ ಮಾಡಬೇಕು. ಆ ಪ್ರೂವ್ ಮಾಡಿದ್ದಂಥದ್ದೇ ಆದರೆ ತ್ರಿವಿಕ್ರಮ್ ಅವರು ಖಂಡಿತವಾಗೂ ಅವರು ಬಿಗ್ ಬಾಸ್ ಫೈನಲ್ ಸ್ಟೇಜಲ್ಲಿ ಅವ್ರು ಇರ್ತಾರೆ, ಅವ್ರು ಚೆನ್ನಾಗಿ ಗೇಮ್ ಆಡ್ತಾರೆ ಅಂತ ನನಗೆ ಅನ್ಸುತ್ತೆ. ಯಾಕೆಂದರೆ ಇನ್ನೊಂದು 30 ಡೇಸ್ ಮುಗ್ದೋಗ್ಬಿಡುತ್ತೆ. ಇನ್ನೊಂದು 30 ಡೇಸಲ್ಲಿ ಬಿಗ್ ಬಾಸ್ ಫಿನಿಶು. ಆ 30 ಡೇಸ್ ಟೈಮನ್ನು ಹೆಂಗೆ ಯೂಸ್ ಮಾಡ್ಕೊಳ್ತಾರೆ ಅಂತ ನೋಡಬೇಕು. ತುಂಬ ಲೋ ಆಗಿದ್ದಾರೆ ಅಂದರೆ ತ್ರಿವಿಕ್ರಮ್ ಅವರು ತುಂಬ ಲೋ ಆಗಿ ಗೇಮ್ ಆಡ್ತಿದ್ದಾರೆ. ನಾನು ಅನ್ಸೋ ಪ್ರಕಾರವಾಗಿ ಮಂಡೇ ಏನಾದರೂ ಅವರು ಮದರು ಇಲ್ಲ ಸಿಸ್ಟರು ಏನಾದರೂ ಬಂದು, ಯಾಕೆಂದರೆ ನೆಕ್ಸ್ಟ್ ವೀಕೇನೆ ಪೇರೆಂಟ್ಸ್ ವೀಕ್ ಆಗಿರೋದ್ರಿಂದ ಖಂಡಿತವಾಗೂ ಎಲ್ಲರ ಫ್ಯಾಮಿಲಿನೂ ಒಳಗಡೆ ಬರ್ತಾರೆ. ಹಾಗಾಗಿ ಅವರು ತ್ರಿವಿಕ್ರಮ್ ಅವ್ರದ್ದು ಇಲ್ಲ ಮದರು ಇಲ್ಲ ಸಿಸ್ಟರ್ ಯಾರಾದರೂ ಬಂದು ಎಲ್ಲಿ ನೀನು ತಪ್ಪು ಮಾಡ್ತಿದ್ಯಾ ಅನ್ನೋದನ್ನು ಸ್ವಲ್ಪ ಹೆಚ್ಚಿಸಿದ್ರೆ, ಸ್ವಲ್ಪ ಅವ್ರಿಗೆ ಹೇಳಿದರೆ, ತಿಳುವಳಿಕೆ ಹೇಳಿದರೆ ಮೋಸ್ಟ್ಲಿ ನೆಕ್ಸ್ಟ್ ವೀಕಿಂದ ನಮ್ಮ ತ್ರಿವಿಕ್ರಮ್ ಅವ್ರ ಗೇಮು ಬೇರೆ ರೀತಿಲೇ ಹೋಗ್ಬೋದು. ವೆಯ್ಟ್ ಮಾಡೋಣ ಅವ್ರ ಫ್ಯಾಮಿಲಿ ಬರೋ ತನಕ. ಬರೀ ತ್ರಿವಿಕ್ರಮ್ ಅವ್ರ ಫ್ಯಾಮಿಲಿ ಅಂತಲ್ಲ, ಎಲ್ಲರ ಫ್ಯಾಮಿಲಿಯೂ ಕೂಡ ಅವ್ರಿಗೆ ಒಂದೊಂದು ಸಜೆಷನ್ ಕೊಟ್ಟೇ ಕೊಡ್ತಾರೆ. ಹಂಗಾಗಿ ತ್ರಿವಿಕ್ರಮ್ ಅವರಿಗೂ ಕೂಡ ಅವ್ರ ಫ್ಯಾಮಿಲಿ ಕಡೆಯಿಂದ ಒಂದು ಸಜೆಷನ್ ಸಿಕ್ಕೇ ಸಿಗುತ್ತೆ. ತ್ರಿವಿಕ್ರಮ್ ಅವರು ಕಳಪೆ ತಗೊಂಡಿದ್ದಕ್ಕೆ ಮೇನ್ ಕಾರಣ ನೋಡ್ತಾ ಹೋಗೋದಾದ್ರೆ ಈ ವೀಕು ಸ್ವಲ್ಪ ಡಲ್ ಆಗಿದ್ರು ಅನ್ನೋದು. ಅದಲ್ಲದೆ ಗೌತಮಿ ಸ್ವಲ್ಪ ಡಾಮಿನೇಟಿಂಗ್ ಮಾಡಿದ್ರಿಂದ, ನೀವು ಎಲ್ಲದಕ್ಕೂ ಮುಂದೆ ಬರ್ತೀರಾ, ನೀವು ಹಿಂದೆ ಇರಿ ಅಂತ ಹೇಳಿದ್ರಿಂದ ಅದಕ್ಕಿಂತ ಬೇಜಾರಾದ್ರೇನೋ ತ್ರಿವಿಕ್ರಮ್ ಅವರು ಗೌತಮಿಂದ ಏನಾದರೂ ಬೇಜಾರಾಗಿ ಹಿಂದೆ ಉಳಿದ್ರೆ ಅದು ಯಾವುದೂ ಗೊತ್ತಿಲ್ಲ. ಇದೆಲ್ಲ ಗೊತ್ತಾಗಬೇಕು ನಮಗೆ ಅಂತಂದರೆ ಎಪಿಸೋಡ್ ನೋಡಬೇಕು. ನನ್ನ ಈ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.